ಚಿಂತಾಮಣಿ ನಗರಕ್ಕೆ ಹಲವಾರು ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶಕ್ಕೆ ತೆರಳುತ್ತಿದ್ದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಗೆರವ್ ಹಾಕಲು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಹಾಗೂ ದಲಿತ ಸಂಘಟನೆಗಳ ಹಲವಾರು ಮುಖಂಡರುಗಳು ಚಿಂತಾಮಣಿ ನಗರದ ಹೊರವಲಯದ ಬೆಂಗಳೂರು ರಸ್ತೆಯ ಕಟಮಾಚನಹಳ್ಳಿ ಗೇಟ್ ಬಳಿ ಪೊಲೀಸರು ಬಂಧಿಸಿದ್ದಾರೆ. ಚಿಂತಾಮಣಿ ನಗರಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥವನ್ನು ಅಧಿಕಾರಿಗಳು ಕಾಟಾಚಾರಕ್ಕೆ ಮಾಡಿ ಅವಮಾನ ಮಾಡಿರುವ ವಿಚಾರದಲ್ಲಿ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸಲು ಧರಣಿ ಕಾರ್ಯಕ್ರಮವನ್ನು ಮಾಡಿದ್ದು, ಇವರುಗಳ ಮೇಲೆ ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ ಎಂದು ಹಾಗೂ ರಾಗುಟ್ಟಹಳ್ಳಿ ಹಾಸ್ಟೆಲ್ನಲ್ಲಿ ವಿಷಪೂರಿತ ಆಹಾರ ತಯಾರಿಸಿ ಮಕ್ಕಳ ಅಸ್ವಸ್ಥರಾಗಿರುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಕ್ರಮ ವಹಿಸಿಲ್ಲ. ಈ ಎರಡೂ ಕಾರಣಗಳಿಂದ ಮುಖ್ಯಮಂತ್ರಿಗಳಿಗೆ ಮಾರ್ಚ್ ಹದಿಮೂರರಂದು ಗೆರವ್ ಹಾಕಲು ಮಾಧ್ಯಮಗಳ ಮುಖಾಂತರ ಮುಖಂಡರು ಹೇಳಿದ್ದರು. ಗೆರವ್ ವಿಚಾರದಲ್ಲಿ ಪೊಲೀಸ್ ಇಲಾಖೆಗೆ ಅಪ್ಪಣೆಗೆ ಅನುಮತಿ ನೀಡಲು ಮನವಿ ಮಾಡಿದ್ದು, ಮನವಿ ಪತ್ರವನ್ನು ತಿರಸ್ಕರಿಸಿ ಗೆರವು ಮಾಡದಂತೆ ಆದೇಶ ಹೊರಡಿಸಿದರು. ಆದರೂ ಗೆರವ್ಗೆ ಮುಂದಾದ ಮಾವಡಿಕೆರೆ ವಿ ನರಸಿಂಹಪ್ಪ, ಜನಾರ್ದನ್, ಕೋಡ್ಗಲ್ ರಮೇಶ್, ಜನನಾಗಪ್ಪ, ಕವಾಲಿ ವೆಂಕಟಣ್ಣಪ್ಪ ಸೇರಿದಂತೆ ಹದಿನೈದಕ್ಕಿಂತ ಹೆಚ್ಚು ಮುಖಂಡರನ್ನು ಕಟಮಾಚನಹಳ್ಳಿ ಗೇಟ್ ಬಳಿ ಚಿಂತಾಮಣಿ ಇನ್ಸ್ಪೆಕ್ಟರ್ ವಶಕ್ಕೆ ಪಡೆದಿರುತ್ತಾರೆ.
ರೆಡಿ ಮಾಡಿಟ್ಟಿದ್ದೀವಿ, ಮಾಡೋದೇ ಇಲ್ಲ.
నన్ను కొట్టుకోళ్ళు వస్తే మీరు వస్తారు.